ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ವಾಹ ಅರ್ಪಿಸ್ತಕ್ಕಂಥ ಶನಿವಾರದ ದಿನದ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ನೋಡಿ, ಅನೇಕ ರೀತಿಯಾದಂಥ ಧೂಪಗಳು, ಹಾಗೆ ಮೌಲ್ಡೆಡ್ ಆಗಿರ್ತಕ್ಕಂಥ ತುಪ್ಪದ ದೀಪಗಳು, ಇವೆಲ್ಲ ಸಹಿತವಾಗಿ ನಿಮಗೆ ಸ್ವಾಹ ಸ್ಟೋರ್ಸಲ್ಲಿ ಸಿಗುತ್ತೆ. ಮುಂದೆ ಬರ್ತಕ್ಕಂಥ ನೋಡಿ, ಅನೇಕ ವಿಚಾರದಲ್ಲಿ ಅಖಂಡ ದೀಪವನ್ನು ಉರಿಸ್ತಾ ಇದ್ದೀವಿ. ಈ ಹನ್ನೆರಡು ಗಂಟೆ, ಆರು ಗಂಟೆ, ಇಪ್ಪತ್ನಾಲ್ಕು ಗಂಟೆ ದೀಪಗಳನ್ನು ಉರಿಸ್ಬೇಕು ಗುರುಗಳೇ ಅಂದರೆ ಖಂಡಿತ ತುಂಬಾ ನಿಮಗೆ ವರ್ತಾಗಿರ್ತಕ್ಕಂಥ ಸ್ವಾಹಾದಿಂದ ಸಿಗ್ತದೆ. ಸ್ವಾಹಾದ ಪ್ರಾಡಕ್ಟ್ಸಲ್ಲಿದೆ. ನಮ್ಮ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ತಾವು ಲಿಂಕನ್ನು ಅಪ್ಲೈ ಮಾಡ್ಕೊಳ್ಳಿ. ತದನಂತರ ಅಲ್ಲಿ ಬರ್ತಕ್ಕಂಥದ್ದು ಎಲ್ಲ ಏನೇನು ಬೇಕೋ ಸರ್ಚಲ್ಲಿ ಸಿಗ್ತದೆ ನಿಮಗೆ. ಯೂಶ್ವಲಿ ಅದರಿಂದ ಅಭಿವೃದ್ಧಿ ಅಂದರೆ ಆರೋಗ್ಯ ಪ್ಲಸ್ ಈ ಥರದ ವಿಚಾರಗಳು ನಿಮಗೆ ಶುಭವಾಗ್ತದೆ. ಸ್ನೇಹಿತರೆ, ಶನಿವಾರ ಶನಿವಾರಗಳಂದು ಈ ದಿನ ಮೊದಲು ಪಂಚಾಂಗ ಶ್ರವಣವನ್ನು ಮಾಡಿ ಆ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗೆ ಇರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ನಿಮಗೊಂದು ಮುಖ್ಯವಾಗಿ ಕೊನೆಯ ಭಾಗದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಕೊಡ್ತೀನಿ. ಖಂಡಿತವಾಗಿ ಯಾರು ಕೂಡ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಈ ಮಾಹಿತಿ. ಮೊದಲನೇದಾಗಿ ಈ ದಿನ ಶ್ರವಣ ಮೂಲಕ ಅಂದರೆ ಸ್ಟಾರ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಶನಿವಾರ ಚತುರ್ದಶಿ ತಿಥಿ ಇರ್ತಕ್ಕಂಥ ಸಮಯ, ಕೃಷ್ಣಪಕ್ಷ, ಸಾಧ್ಯ ಯೋಗ್ಯ ಯೋಗ ಇರ್ತಕ್ಕಂಥದ್ದು, ವಿಷ್ಟಿ ಹಾಗೆ ಶಕುನೀಕರಣ ಇರ್ತಕ್ಕಂಥ ಸಮಯ. ಚಂದ್ರ ಮಕಾ ನಕ್ಷತ್ರ, ತದನಂತರ ಪೂರ್ವ ಫಲ್ಗುಣಿ ನಕ್ಷತ್ರದಲ್ಲಿ ಸಂಚಾರ, ಸಿಂಹರಾಶಿಯಲ್ಲಿರ್ತಕ್ಕಂಥದ್ದು. ಶುಕ್ರ ನಕ್ಷತ್ರದಲ್ಲಿ ಶುಕ್ರ ಸಹಿತವಾಗಿ ಕೂತಿರ್ತಕ್ಕಂಥದ್ದು ಸಿಂಹರಾಶಿಯಲ್ಲಿದ್ದಾನೆ, ಬಲವಿಲ್ಲ ಶುಕ್ರನಿಗೆ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಇರ್ತಕ್ಕಂಥದ್ದು ಒಂಬತ್ತು ಗಂಟೆ ಹನ್ನೆರಡು ನಿಮಿಷ ಬೆಳಗ್ಗೆಯಿಂದ ಹತ್ತು ಗಂಟೆ ನಲವತ್ತೆರಡು ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ ಒಂದು ಗಂಟೆ ನಲವತ್ನಾಲ್ಕು ನಿಮಿಷದಿಂದ ಮೂರು ಗಂಟೆ ಹದಿನೈದು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಬೆಳಗ್ಗೆ ಆರು ಗಂಟೆ ಹತ್ತು ನಿಮಿಷದಿಂದ ಏಳು ಗಂಟೆ ನಲವತ್ತೊಂದು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥ ಸಮಯ ಆರು ಗಂಟೆ ಎಂಟು ನಿಮಿಷದಿಂದ ಆರು ಗಂಟೆ ಐವತ್ತಾರು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೆಂಟು ನಿಮಿಷದವರೆಗೆ. ಸ್ನೇಹಿತರೆ, ಚಂದ್ರನೊಟ್ಟಿಗೆ ಶುಕ್ರ, ಚಂದ್ರನೊಟ್ಟಿಗೆ ಕೇತು ಇವತ್ತು ಕೂಡ ಮುಂದುವರಿತದೆ.
ಹೀಗಾಗಿ ಈ ದಿನದ ದ್ವಾದಶ ರಾಶಿಗಳ ಒಂದು ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೊದಲು ಮೇಷರಾಶಿಯವರ ಫಲ. ಎರಡು ಮತ್ತು ಏಳರ ಅಧಿಪತಿ ಪಂಚಮ ಸ್ಥಾನದಲ್ಲಿ ಚಂದ್ರನೊಟ್ಟಿಗಿದ್ದಾನೆ. ಅತಿಯಾದಂಥ ವ್ಯಾಮೋಹಗಳು ಕೆಲವೊಂದು ಬಾರಿ ನಿಮಗೆ ಸಮಸ್ಯೆಯನ್ನು ತರುತ್ತೆ. ಶುಕ್ರನ ಸ್ಥಾನ ಅಷ್ಟು ಉತ್ತಮವಾಗಿಲ್ಲ. ಅತಿಯಾದನ್ನು ಯಾವುದೂ ಮಾಡಲಿಕ್ಕೆ ಹೋಗ್ಬೇಡಿ. ಏನಾಗ್ತದೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ನೋಡಿ, ಯಾರೇ ಆಗಿರ್ಬೋದು, ಏನ ಬ ಈ ಕೆಲಸ ಮಾಡಿ ಯಾವುದೋ ಒಂದು ಬಿಸ್ನೆಸ್ ಮಾಡ್ತಿದ್ದೀನಿ, ಈ ಈ ಥರ ಥಾಟ್ಸ್ ಜಾಸ್ತಿ ಆಗುತ್ತೆ. ಈ ಬಿಸ್ನೆಸ್ಸಲ್ಲಿ ಇದ್ದೀರಾ ಅಂದಾಗ ಬಿಸ್ನೆಸ್ ಬಿಟ್ಟು ಬೇರೆ ಏನಾದರೂ ಮಾಡ್ಬೋದಾ, ಮಾಡಿದ್ರೆ ನಾನು ಚೆನ್ನಾಗಿರುತ್ತಾ, ಹಣಕಾಸು ಈಗೆಲ್ಲ ಉಳಿಸ್ತಾ ಇದ್ದೀನಿ, ಇನ್ನಷ್ಟು ಉಳಿಸ್ಬೋದಾ, ಈ ಥರದ ಆಲೋಚನೆಗಳು ಜಾಸ್ತಿ ಆಗುತ್ತೆ. ಹಾಗೆ ಪೊಸೆಸಿವ್ನೆಸ್ ಜಾಸ್ತಿ ಆಗಿಬಿಡುತ್ತೆ. ಪೊಸೆಸಿವ್ನೆಸ್ ಅಂತಂದರೆ ಸ್ವಾರ್ಥತೆ, ಸಂಗಾತಿ ಮೇಲೆ ಆಗಿರ್ಬೋದು, ಕುಟುಂಬದ ಮೇಲೆ ಆಗಿರ್ಬೋದು. ನನ್ನ ಮಾತು ನಡಿಬೇಕು, ಮತ್ತು ನಾನು ಹೇಳ್ದಂಗೆ ಯಾಕೆ ಇವರೆಲ್ಲ ಈ ಥರ ಮಾಡ್ತಾರೆ, ನಾನು ನಾನು ಹೇಳ್ದಂಗೆ ಯಾಕೆ ಕೇಳಲಿಲ್ಲ, ಈ ಮನೋಭಾವತೆ ಮೇಷರಾಶಿಯವರಿಗೆ ಬರುತ್ತೆ. ವಿದ್ಯಾರ್ಥಿಗಳಿಗೆ ಶುಭದ ದಿನ ಇದೆ. ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥ ದಿನಮಾನಗಳು. ಮೇಷರಾಶಿಯವರು ಒಂದು ರೀತಿಯಾಗಿ ಯಾವುದೇ ವಿಚಾರಗಳಲ್ಲೂ ಮೆಲಾಂಕನಿ ಅಂದರೆ ಜಾಸ್ತಿ ವ್ಯಾಮೋಹಕ್ಕೆ ಒಳಗಾಗಬೇಡಿ. ಸಾಧ್ಯವಾದಷ್ಟು ಸಾತ್ವಿಕತೆಯನ್ನು ಇಟ್ಕೊಳ್ಳಿ, ಅದ್ಭುತವಾಗಿರ್ತಕ್ಕಂಥ ದಿನ ಆಗುತ್ತೆ, ಒಳ್ಳೆಯದಾಗುತ್ತೆ. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಒಂದು ಮತ್ತು ಆರರ ಅಧಿಪತಿ ಶುಕ್ರ ಕೂತಿರ್ತಕ್ಕಂಥದ್ದು ಚತುರ್ಥ ಭಾವದಲ್ಲಿ, ಚಂದ್ರನೊಟ್ಟಿಗೆ ಕೇತುನೊಟ್ಟಿಗೆ ಸ್ವಲ್ಪ ಡಿಟ್ಯಾಚ್ಮೆಂಟ್ ಜಾಸ್ತಿ ಆಗುತ್ತೆ. ಮನೆಯ ವಿಚಾರದಲ್ಲಿ, ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆಯನ್ನು ಕಾಣಿಸ್ತಕ್ಕಂಥ ಸಾಧ್ಯತೆ ಕಡಿಮೆ. ಇನ್ನು ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದು ಇರ್ತದೆ. ಆದರೆ ಮನಸ್ಸಿನ ಸ್ಥಿತಿಯಾಗಿರುತ್ತೆ. ಭಾಳ ವಿಶೇಷವಾಗಿ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಲಕ್ಸುರಿ ಮಾಡ್ಕೋಬೇಕು, ಲಕ್ಸುರಿ ಆಗಿರಬೇಕು ಈ ದಿನ ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಆಗುತ್ತೆ. ನಂದನ್ನು ಇನ್ನೂ ಹೆಚ್ಚಾಗಿ ಪ್ರದರ್ಶನವನ್ನು ಮಾಡಬೇಕು ಅಂತಕ್ಕಂಥದ್ದು ಇರ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ, ವ್ಯಾಪಾರಸ್ಥರಿಗೆ ಶುಭತ್ವ, ಆದಷ್ಟು ಡಿಗ್ನಿಫೈಡ್ ಆಗಿ ಬದುಕಬೇಕು ಬದುಕಬೇಕು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಆಗ್ತದೆ. ಅದರಿಂದ ಕೆಲವೊಂದು ಸಾಲಗಳನ್ನು ಕೂಡ ಮಾಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಶುಭವಿದ್ದರೂ ಸಹಿತ ಕೇಂದ್ರಗತನಾದರೂ ಶುಕ್ರ ಸಹಿತ, ಯಾಕೆಂದರೆ ಚತುರ್ಥ ಭಾವದಲ್ಲಿ ಶುಕ್ರ ಏನು ಸ್ವಲ್ಪ ಮಂದಬುದ್ಧಿಯನ್ನು ಮಾಡುತ್ತೆ. ಹಾಗಾಗಿ ತಾವು ಸಾಧ್ಯವಾದಷ್ಟು ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ, ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯವ್ರಿಗೆ ಒಂದು ಕ್ರಿಯೇಟಿವಿಟಿ ಇರ್ತಕ್ಕಂಥ ದಿನ. ಈ ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ಗೆ ಉತ್ತಮತೆ ಇರುತ್ತೆ, ಸಣ್ಣ ಬದಲಾವಣೆಯನ್ನು ನೋಡ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಆದರೆ ನೆರೆಹೊರೆಯವರ ಹತ್ರ ಇಟ್ಟು ನೆರೆ ಹೊರೆಯವರ ಹತ್ರ ಉತ್ತಮ ಬಾಂಧವ್ಯತೆಯನ್ನು ಇಟ್ಕೊಳ್ಳಿ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು ಇರ್ತದೆ.
ಶುಕ್ರನೊಟ್ಟಿಗೆ ಕೇತು, ಕುಟುಂಬದಲ್ಲಿ ಸ್ವಲ್ಪ ಡಿಟ್ಯಾಚ್ಮೆಂಟ್ ಇರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೋಬೇಕು. ಇನ್ನು ಮಿಕ್ಕ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಅಷ್ಟು ಉತ್ತಮತೆಯನ್ನು ತೋರಿಸ್ತಾ ಇಲ್ಲ. ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಇರ್ತಕ್ಕಂಥ ದಿನ. ಸಾಧ್ಯವಾದರೆ ಗಣಪತಿಯ ಪ್ರಾರ್ಥನೆ ನೀವು ಉತ್ತಮವಾಗಿರ್ತಕ್ಕಂಥ ಒಂದು ಫಲಾನುಫಲಗಳನ್ನು ಅಪೇಕ್ಷೆಯನ್ನು ಮಾಡ್ಕೋಬೋದು. ಹಾಗೆ ಕಟಕ ರಾಶಿಯವರ ವಿಚಾರ, ಹೆಚ್ಚಿನದಾಗಿ ಬಿಸ್ನೆಸ್ಸು ಮತ್ತೊಂದು ವ್ಯಾಪಾರ ವಹಿವಾಟುಗಳು ಜೊತೆಗೆ ಕುಟುಂಬಕ್ಕೆ ಹೆಚ್ಚಿನ ಪ್ರೇರಣೆಯನ್ನು ಕೊಡ್ತಕ್ಕಂಥದ್ದಿದೆ. ಹಣ ಬಂದರೂ ಸಹಿತ ಉಳಿಯೋದು ಕಷ್ಟ ಆಗುತ್ತೆ. ಯಾವುದಾದ್ರೂ ಒಂದು ಮುಖೇನ ಅದು ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ವಾಹನ ಖರೀದಿ ಮಾಡಬೇಕು ಅಂತಕ್ಕಂಥ ಆಲೋಚನೆಗಳು ಜಾಸ್ತಿ ಆಗುತ್ತೆ. ದಾಂಪತ್ಯದಲ್ಲಿ ಶುಭತ್ವವನ್ನು ಕಾಣ್ತಕ್ಕಂಥದ್ದಿರುತ್ತೆ. ವೈವಾಹಿಕ ಜೀವನ ಜೊತೆಗೆ ಈ ಮದುವೆ ವಿಚಾರಗಳಲ್ಲೂ ಒಂದು ಮಾತುಕತೆಗಳು ಸಂಭವನೀಯತೆ ಇರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ನೀವು ಸಹಿತ ಗಣಪತಿಗೆ ಇಪ್ಪತ್ತೊಂದು ಗರಿಕೆಯನ್ನು ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ, ಶುಭತ್ವವಾಗುತ್ತೆ. ಹಾಗೆ ಸಿಂಹರಾಶಿಯವರ ಇದರ ಫಲಾಫಲ ಆಗಿರ್ತಕ್ಕಂಥದ್ದು ಸ್ವಲ್ಪ ಅಹಂ ಜಾಸ್ತಿ ಆಗ್ತದೆ ಅಥವಾ ರಾಜಕೀಯ ವಿಚಾರದಲ್ಲಿ ತಲ್ಲೀನತೆ ಜಾಸ್ತಿ ಆಗ್ತಕ್ಕಂಥದ್ದು ಇರ್ತದೆ. ಬೆಳಗ್ಗೆ ಲಗ್ನದಲ್ಲಿ ಶುಕ್ರ ಒಂದಷ್ಟು ನಿಮ್ಮ ಏನು ಮಾತುಕತೆಗಳು ಕೂಡಿರ್ತಕ್ಕಂಥದ್ದು ಒಂದು ಡಿಗ್ನಿಫೈಡ್ ಆಗಿರ್ತಕ್ಕಂಥದ್ದು ಬರ್ತದೆ. ದಾಂಪತ್ಯದಲ್ಲಿ ಸ್ವಲ್ಪ ವಿರಸತೆ ಕಾಣಿಸ್ತಕ್ಕಂಥದ್ದು ಇದೆ. ವ್ಯಾಪಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ನೋಡ್ತಕ್ಕಂಥದ್ದು ಇರುತ್ತೆ. ಸಿಂಹರಾಶಿಯಲ್ಲಿರ್ತಕ್ಕಂಥವರು ಸಾಧ್ಯವಾದಷ್ಟು ಈಗೋಸ್ಟಿಕ್ ನೇಚರ್ನ ಕಡಿಮೆ ಮಾಡ್ಕೊಳ್ಳಿ ದಿನ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ, ಆ ವ್ಯಾಪಾರಸ್ಥರಿಗೂ ಸಾಧಾರಣವಾಗಿರ್ತಕ್ಕಂಥದ್ದು ಇರುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಉತ್ತಮತೆ ಕಾಣ್ತಕ್ಕಂಥದ್ದಿದೆ. ಆದರೆ ದಾಂಪತ್ಯದಲ್ಲಿ ವಿರಸಗಳನ್ನು ಮಾಡ್ಕೋಬೇಡಿ. ಆದಷ್ಟು ಸೊಫಿಸ್ಟಿಕೇಟೆಡ್, ಆದಷ್ಟು ಸಮಾಧಾನದ ವಾತಾವರಣನೇ ನಿಮಗೆ ಶುಭವನ್ನು ತರ್ತದೆ. ಸಾಧ್ಯವಾದಷ್ಟು ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಶುಭವಾಗ್ತದೆ. ಕನ್ಯಾ ರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ, ಕನ್ಯಾ ರಾಶಿಯವರಿಗೂ ಕೂಡ ಸ್ವಲ್ಪ ನಷ್ಟದ ದಿನ. ದೂರ ಪ್ರಯಾಣಗಳನ್ನು ನೋಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಹಣಕಾಸು ವಹಿವಾಟುಗಳು ಸ್ವಲ್ಪ ಅಷ್ಟು ಉತ್ತಮತೆ ಇರಲ್ಲ. ಹಣಕಾಸಿನ ಮುಗ್ಗಟ್ಟಿರ್ತಕ್ಕಂಥದ್ದು ಕನ್ಯಾ ರಾಶಿ. ಕುಟುಂಬದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣುತ್ತೆ. ಆದರೆ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲವಾದರೂ ಸಹಿತ ಸ್ವಲ್ಪ ಖರ್ಚುಗಳ ಮೇಲೆ ಹಿಡಿತವನ್ನು ಸಾಧಿಸಿ. ವಿದ್ಯಾರ್ಥಿಗಳಿಗೆ ಸೋಂಬೇರಿತನ ಕಾಡುತ್ತೆ. ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾಧ್ಯವಾದರೆ ಇರುವೆ ಗುಡಿಗೆ ಈ ದಿನ ಸಕ್ಕರೆಯನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಹಾಗೆ ತುಲಾರಾಶಿಯವರಿಗೆ ಖಂಡಿತ ಲಾಭದ ದಿನ. ಹನ್ನೆರಡು ಮನಿ ಸಾಧ್ಯತೆ ಬರುತ್ತೆ. ಯಾರಾದರೂ ಒಬ್ಬರು ಸಹಾಯ ಹಸ್ತದಿಂದ ನಿಮಗೆ ಅಧಿಕವಾಗಿರ್ತಕ್ಕಂಥ ಧನಪ್ರಾಪ್ತಿ ಸಾಧ್ಯತೆ ತೋರಿಸ್ತದೆ. ತಾವು ಅನೇಕ ದಿನಗಳಿಂದ ಕೂಡಿರ್ತಕ್ಕಂಥ ಹಣ ಎಲ್ I ಸಿದ ಮತ್ತೊಂದು ಇದು ಇದನ್ನು ರಿಲೀಸ್ ಆಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ಹನ್ನೆರಡು ಮನಿ ಅಂತ ಕರೆದು ಲಾಭವಾಗಿ ಪರಿಣಾಮವಾಗುತ್ತೆ. ಆ ಲಾಭವನ್ನು ಸಾತ್ವಿಕವಾಗಿ ಉಳಿಸ್ಕೊಳ್ಳಿ. ತುಲಾರಾಶಿಯವರಿಗೆ ಶುಭದ ದಿನ, ಶುಭ ಕಾರ್ಯಗಳನ್ನು ಮಾಡ್ತಕ್ಕಂಥ ದಿನ ಕೂಡ ಹೌದಾಗ್ತದೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರತಕ್ಕಂಥದ್ದು, ವ್ಯಾಪಾರಸ್ಥರಿಗೆ ಶುಭತ್ವ ಇರತಕ್ಕಂಥ ದಿನ ಕೂಡ ಆಗುತ್ತೆ.
ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ, ನಷ್ಟಾಧಿಪತಿ ದಶಮ ಸ್ಥಾನದಲ್ಲಿ, ಸಪ್ತಮಾಧಿಪತಿ ದಶಮ ಸ್ಥಾನದಲ್ಲಿ ಸ್ವಲ್ಪ ಒಂದು ರೀತಿಯಾಗಿ ದಾಂಪತ್ಯದಲ್ಲಿ ವಿರಸಗಳು ಕಾಣಿಸುತ್ತೆ. ಆದರೆ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಒಂದು ರೀತಿಯಾಗಿ ಅಹಂ, ಸಂಗಾತಿಯಾಗಲಿ ಅದು ಎದುರಾಳಿಗಳಾಗಲಿ ಡಿಗ್ನಿಫೈಡ್ ಆಗಿ ವರ್ತನೆಯನ್ನು ಮಾಡ್ತೀರಿ. ಯಾರು ವೃಶ್ಚಿಕ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಸಹಿತ ಅಹಮ್ಮನ್ನು ಕಡಿಮೆ ಮಾಡಿಕೊಂಡು ಮಿಕ್ಕ ವಿಚಾರಗಳನ್ನು ಸರಿಯಾಗಿಟ್ಕೊಳ್ಳಿ. ಯಾರ್ಯಾರು ವೃಶ್ಚಿಕ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಸಹಿತವಾಗಿ ಈ ದಿನ ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ದಿನ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದು ಕೂಡ ಇದೆ. ಒಳ್ಳೆಯದಾಗಲಿ. ಹಾಗೆ ಧನುರಾಶಿಯವರ ಫಲಾನುಫಲಗಳು, ಲಾಭಾಧಿಪತಿ ನವಮ ಸ್ಥಾನದಲ್ಲಿದ್ದಾನೆ. ಷಷ್ಠಾಧಿಪತಿ ಆಗಿರ್ತಕ್ಕಂಥ ನವಮ ಸ್ಥಾನದಲ್ಲಿ ತಂದೆಯೊಟ್ಟಿಗಿನ ವ್ಯಾಜ್ಯಗಳು ಬರಬಹುದು, ಎಚ್ಚರ. ಆದರೆ ಮಿಕ್ಕ ವಿಚಾರಗಳನ್ನು ಸಾಧಾರಣವಾಗಿ ತಗೊಳ್ತಕ್ಕಂಥದ್ದು ಇರ್ತದೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತೆ. ಕೆಲಸದಲ್ಲಿ ಒಂದು ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಹಾಗೆ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥ ಇರುತ್ತೆ. ಹೊಸ ಈ ಬಟ್ಟೆಗಳನ್ನು ಖರೀದಿ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಲಕ್ಸುರಿ ಲೈಫ್ ನೀಡ್ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಆಗುತ್ತೆ. ಆದರೆ ತಂದೆಯೊಟ್ಟಿಗಿನ ಬಾಂಧವ್ಯವನ್ನು ಸರಿಯಾಗಿ ಇಟ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಮಕರ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವರಿಗೆ ಇಲ್ಲಿ ವಿಶೇಷವಾಗಿ ಅಷ್ಟಮ ಸ್ಥಾನದಲ್ಲಿ ಶುಕ್ರ, ಒಮ್ಮೊಮ್ಮೆ ವಿಪರೀತವಾಗಿ ಹಣಕಾಸಿನ ಅಭಿವೃದ್ಧಿ ಆಗ್ತದೆ. ಸಂಗಾತಿಯಿಂದ ಲಾಭವನ್ನು ಬರ್ತಕ್ಕಂಥಿರುತ್ತೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಒಮ್ಮೆ ಅಧಿಕ, ಒಮ್ಮೆ ಸಮಸ್ಯೆ, ಈ ಎರಡೂ ಕೂಡ ವ್ಯತಿರಿಕ್ತವಾಗಿರ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತದೆ. ಅನ್ಯತಃ ಸ್ನೇಹಿತರು ನಿಮ್ಮ ಯಾರೋ ಪ್ರೀತಿಪಾತ್ರರೊಟ್ಟಿಗೆ ಜಗಳಗಳನ್ನು ಮಾಡ್ಕೋಬೇಡಿ. ಸಾಧ್ಯವಾದಷ್ಟು ಶ್ರೀ ಸೂಕ್ತ, ದುರ್ಗಾ ಸೂಕ್ತಗಳನ್ನು ಪಠನೆ ಮಾಡಿಕೊಳ್ಳಿ. ತಾವು ಸಹಿತವಾಗಿ ಮೊಸರು ದಾನ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಕುಂಭರಾಶಿಯವರಿಗೆ ವಿಶೇಷವಾಗಿ ದಾಂಪತ್ಯದಲ್ಲಿ ಶುಭತ್ವ ಇರ್ತದೆ. ಒಳ್ಳೆಯ ಪಾರ್ಟ್ನರ್ಸನ್ನು ಮೇಂಟೈನ್ ಅಂದರೆ ಭೇಟಿ ಮಾಡ್ತಕ್ಕಂಥದ್ದು, ಹಳೆಯ ಸ್ನೇಹಿತರು ಹೊಸ ಸ್ನೇಹಿತರನ್ನು ಭೇಟಿ ಮಾಡ್ತಕ್ಕಂಥದ್ದು ಎರಡೂ ಕೂಡ ಇದೆ. ಮೇಲಾಗಿ ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ ಹೊಸ ಹೊಸ ನಾಲೆಡ್ಜ್ ಜಾಸ್ತಿ ಬೆಳೀತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಕುಂಭರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಶುಭತ್ವ, ವ್ಯಾಪಾರದಲ್ಲಿರ್ತಕ್ಕಂಥವ್ರಿಗೆ ಶುಭತ್ವ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಕುಂಭರಾಶಿಯವರಿಗೆ ಒಂದು ರಾಜ ಠೀವಿ ಇರ್ತಕ್ಕಂಥ ದಿನ, ಒಳ್ಳೆಯದಾಗಲಿ. ಕೊನೆಯದಾಗಿ meena rashi ನೋಡಿ. meena rashi ಮೂರು ಮತ್ತು ಎಂಟರ ಅಧಿಪತಿ ಆರರ ಸ್ಥಾನದಲ್ಲಿ ಅಷ್ಟು ಗಲಾಟೆಗಳು, ನಿಮ್ಮ ಬಾಸ್ ಕಿರಿಕಿರಿ ಇರ್ತಕ್ಕಂಥ ಸಂದರ್ಭಗಳನ್ನು ತೋರಿಸ್ತದೆ. ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನಿಮ್ಮ ಸಬಾರ್ಡಿನೇಟ್ಸ್ ಒಟ್ಟಿಗೆ ಕಿರಿಕಿರಿಗಳನ್ನು ಮಾಡ್ಕೋಬೇಡಿ. ಅನ್ಯತಃ ತಾವು ಕೆಲಸದ ಒಂದು ಸ್ಥಳದಲ್ಲಿ ಮನಸ್ತಾಪಗಳು ದೂರ ಇರತಕ್ಕಂಥದ್ದು ಒಳ್ಳೆಯದು. ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ. ಅಡಿಕ್ಷನ್ ಜಾಸ್ತಿ ಇರ್ತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೆ ಅಶುಭವಾಗಿರ್ತಕ್ಕಂಥದ್ದು, ವ್ಯಾಪಾರಸ್ಥರಿಗೆ ಅಷ್ಟು ಉತ್ತಮತೆ ಇಲ್ಲ, ಸಾಲದ ಬಾಧೆ ಇರತಕ್ಕಂಥ ಒಂದು ದಿನ ಮೀನರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದಷ್ಟು ದುರ್ಗಾ ಮಂತ್ರಗಳು, ದುರ್ಗಾ ದೇವಸ್ಥಾನಗಳನ್ನು ಭೇಟಿ ಮಾಡ್ಕೊಳ್ಳಿ, ಶುಭ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಮನೆಗೆ ಕಣ್ದೃಷ್ಟಿಯಾಗಿದೆ, ಶತ್ರು ಬಾಧೆ ಇದೆ, ಹಣಕಾಸಿನ ವಹಿವಾಟುಗಳು ಚೆನ್ನಾಗಿಲ್ಲ. ಸಿಂಪಲ್ ಆಗಿರ್ತಕ್ಕಂಥ ವಿಚಾರ ನೋಡಿ. ಶನಿವಾರ ಅಂದರೆ ಈ ದಿನ ಕೇವಲ ಒಂದು ಹುಣಸೆ ಕಡ್ಡಿಯನ್ನು ತಗೊಂಬನ್ನಿ, ಮಳೆ ಆಕಾರದಲ್ಲಿ ಮಾಡ್ಕೊಳ್ಳಿ. ನಿಮ್ಮ ಮನೆಯ ಹೆಬ್ಬಾಗಿಲಿಗೆ ಅದನ್ನು ಹೊಡಿತಕ್ಕಂಥ ಕೆಲಸವನ್ನು ಮಾಡಿ. ಇದನ್ನು ಮಾಡ್ತಕ್ಕಂಥ ಪ್ರಕ್ರಿಯೆ ಒಂಬತ್ತರಿಂದ ಹತ್ತೂವರೆ, ಹತ್ತು ಮುಕ್ಕಾಲ್ವರೆಗೂ. ಅದು ರಾಹುಕಾಲ ಇರ್ತಕ್ಕಂಥ ಸಮಯ. ಅದೇ ಕಾಲದಲ್ಲಿ ಹುಣಸೆ ಮರದಿಂದ ಒಂದು ಹುಣಸೆ ಕಡ್ಡಿ ತಗೊಂಬನ್ನಿ, ಅದನ್ನು ಚೆನ್ನಾಗಿ ಚೂಪು ಮಾಡ್ಕೊಳ್ಳಿ. ಸಾಧ್ಯವಾದರೆ ನಿಮ್ಮ ಮನೆಯ ಹೆಬ್ಬಾಗಿಲ ಹತ್ರ ಹೊಡಿತಕ್ಕಂಥ ಕೆಲಸವನ್ನು ಮಾಡಿ. ಇದು ಕಣ್ಣುದೃಷ್ಟಿ, ಹಣಕಾಸಿನ ವಿಚಾರ, ಮನೆಯಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಖಂಡಿತವಾಗಿ ಕಡಿಮೆ ಮಾಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.